ದೂರ ಮಾಡಲು ನಿನ್ನ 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 ದೂರ ಮಾಡಲು ನಿನ್ನ. ನಿನ್ನ ಪತಿಗಳು ಮಹಾಶೂರರೆಂದು ಅರಳಿದೆ ಅಲ್ಲವೇ? ಎಲ್ಲಿ ಕರೆಯ ನಿನ್ನ ಗಂಡುಗಲಿ ಬಂಡ ಭೀಮನನ್ನ. ಪತ್ನಿಯನ್ನು ಪಣಾಗ ಇಟ್ಟ ಸೋತ ಏಣಿಗಳು ಧಿಕ್ಕರಿಸಿ ನನ್ನೊಡನೆ ನಿನ್ನನ್ನು ಬಿಡಿಸಬಲ್ಲರೆ? ಬಾಬಾ, ಇದು ಪುರಸಭೆಯ ಆಹ್ವಾನ, ಅಪಾರ ಸನ್ಮಾನ, ನಂತರ ಬಹುಮಾನ.
ಆ?
ನಡೆಯಲಿ ನಿನ್ನ ರೋದನ.
ಆ?
ಅಯ್ಯ ಕುರು ಸಹೋದರ, ಪಾಂಡವರ ಧರ್ಮ ಪತ್ನಿಯ ಶಿರಮುಡಿ ಹಿಡಿದೆಳೆತಂದು ರಾಜಸಭೆಯಲ್ಲಿ ಹೀಯಾಳಿಸುವುದು ಮಹಾಪರಾಧ. ಈಕೆ ಯಾರು? ಐವರ ಕಾಂತೆ ನಿಮ್ಮ ಅತ್ತಿಗೆ.
ಆ? ಆ?
ಕೋಪ ಸಂಕಟ ತಾಳಲಾದೀತೆ?
ತಾಳಲಾದೀತೆ? ಆ? ಮಾವ, ಪಾಂಡವರ ಸಕಲ ಐಶ್ವರ್ಯದೊಡನೆ ಪಾಂಚಾಲಿಯನ್ನು ಗೆದ್ದದ್ದಾಯಿತು. ಮಾವ, ಅಂದು ಮಯಸಭೆಯಲ್ಲಿ ನೆಲವೆಂದು ಭ್ರಮಿಸಿ ಕೊಳಕ್ಕೆ ಕಾಲಿಟ್ಟಾಗ ಚಪ್ಪಾಳೆ ತಟ್ಟು ನಕ್ಕು ನಲಿದವಳ ಸೊಕ್ಕು ಮುರಿಯಲೆಂದೇ ಈ ಪ್ರದರ್ಶನ. ಸಹೋದರ,
ಅಗ್ರಜ,
ಈ ದಾಸಿಗೆ ಪೀತಾಂಬರ ಸಲ್ಲದು. ತೆರೆದು ಬಿಡು, ಎಲ್ಲರೂ ನೋಡಿ ನಕ್ಕು ನಲಿಯಲಿ.
ಎಲೆ ರಣಚಂಡಿ, ನೀನು ಭೂಗರ್ಭದಲ್ಲಡಗಿದರೂ ನಿನ್ನನ್ನು ಬಿಡುವುದಿಲ್ಲ. ನಿಲ್ಲು ಮೂರ್ಖ ವನಿತೆ,
ಆ ಮಾವ,
ಸೊಕ್ಕಿದ ನಿನ್ನ ಧಕ್ಕೆ ತಕ್ಕರ ಪ್ರತಿಕಾರ ಈ ವಸ್ತ್ರಾಪಹರಣ ಲಕ್ಷಣ. ಇದು ಈ ಕುರು ಸಹೋದರ ನಿರ್ಧಾರ, ಕೊನೆಯ ತೀರ್ಮಾನ.
ಅಯ್ಯೋ
ಮಾವ!
ಈಗ ತೋರು ನಿನ್ನ ಚತುರತೆಯ ಚಮತ್ಕಾರ.
ನಾನೆಷ್ಟೇ ಆಗಲಿ ನಿನ್ನ ಅತ್ತಿಗೆ ತಾಯಿ ಸಮಾನಳಲ್ಲವೇ?
ಆ?
ತಾಯಿಯೊಡನೆ ಈ ರೀತಿ ಮಾತನಾಡುವುದು ನ್ಯಾಯವೇ, ಧರ್ಮವೇ? ಹೇಳಿ, ಇಲ್ಲಿ ಧರ್ಮ ದೃಷ್ಟಿ ಉಳ್ಳವರು ಯಾರೂ ಇಲ್ಲವೇ?
ಮಾವ!
ನನ್ನ ಪ್ರಶ್ನೆಗೆ ಉತ್ತರವನ್ನು ಕೊಡಲಾರೆನು.
ಎಳವೋ ದುಷ್ಟ ಪತಂಗ ಬಡ ದುಶ್ಯಾಸನ, ಧರ್ಮಕ್ಕೆ ತಲೆಬಾಗಿ ಅಣ್ಣನ ಆಜ್ಞೆ ವಿರುದ್ಧ ಪ್ರತಿಭೆ ಸುಮ್ಮನಿದ್ದರೆ ಪಾಂಡವರ ಪಾಂಚಾಲಿಯನ್ನು ಶಿರಮುಡಿ ಎಳೆದು ತಂದು ರಾಜಸಭೆಯಲ್ಲಿ ಅಪಮಾನ ಮಾಡುತ್ತಿರುವೆಯ ದ್ರೋಹಿ. ಇದೇ ಇದೇ ಸಮರಭೂಮಿಯಾದಲ್ಲಿ ಏ ನಿನ್ನ ಎದೆ ಬಗೆದು ರಕ್ತಾಭಿಷೇಕ ಮಾಡಿ ಕುರು ನರಾದಮರ ರುಂಡ ಮುಂಡಗಳನ್ನು ಅಳಿಸಿ ಹಸ್ತಿನಾವತಿಗೆ ಭೂಮಿ ಮಾಡುವೆನು.
ಭೀಮಸೇನ, ರಾಜಧರ್ಮ ವಿರುದ್ಧ ಅತಿಕ್ರಮಿಸುವುದು ಮಹಾಪರಾಧ. ದುಡುಕಬೇಡ, ಶಾಂತನಾಗು ಭೀಮಸೇನ.
ಶಾಂತಿ ಶಾಂತಿ ಬಹಳ ಚೆನ್ನಾಗಿದೆ ನಿಮ್ಮ ಧರ್ಮೋಪದೇಶದ ಶಾಂತಿಯ ಕ್ರಾಂತಿ. ಭ್ರಾತೃದ್ರೋಹಿಗಳ ಚಿತ್ರಹಿಂಸೆಗಳಿಂದ ನರಳುತ್ತಿರುವ ಕುಲಸತಿ ವಸ್ತ್ರಾವರಣ ಮಾಡುತ್ತಿದ್ದರೂ ಶಾಂತಿಯೇ?
ಆ?
ನರಪಶುಗಳ ರಕ್ತ ಕುಡಿದಾಯಿತೇನಣ್ಣ? ಆಗ ಮೃಗಬೇಟೆ ಸಮಾಜ ಘಾತುಕರ ಸಜೀವ ದಹನ ಮಾಡಲು ರಾಜಧರ್ಮದ ತಡೆ. ನೋಡಣ್ಣ ನೋಡು, ನಂಬಿದ ಒಳಗತಿ ಏನಾಗಿದೆ ನೋಡು, ನೋಡಿ ಸಂತೋಷ ಪಡು.
ಭೀಮಸೇನ, ಪಾಂಡವರ ಘನತೆ ಆ ಚಂದ್ರಾರಿಯ ಕೀರ್ತಿ ಜ್ಯೋತಿಯಾಗಿ ನಮ್ಮಲ್ಲಿ ಐಕ್ಯತಾ ತಪ್ಪು ಮೀರಲಾದಿತೆ ಭೀಮಸೇನ.
ಅಗ್ರಜ,
ಅಗ್ರಜ, ಧರ್ಮಪುತ್ರನ ವಿರುದ್ಧ ಶೌರ್ಯ ಪ್ರತಾಪಗಳು ದೈವದ್ರೋಹಕ್ಕೆ ಸಮಾನ. ಕಾಲಗತಿಯನ್ನು ಕಂಡವರಾರು? ಶಾಂತನಾಗಯ್ಯ ಮಹಾವೀರ.
ಹೌದಯ್ಯ ಮಹಾವೀರ, ನಮ್ಮನ್ನು ಈ ಗತಿಗೆ ತಂದಿರುವುದೇ ಶಾಂತಿ. ಹ್ಮ್, ಎಂದು ನಂಬಿದವಳ ಗತಿ ಅಧೋಗತಿ. ಛೀ, ನಾಚಿಕೆಗೆಟ್ಟವರ ಮುಖಕ್ಕೆ ಶೌರ್ಯ ಪ್ರತಾಪಗಳನ್ನು ಕೇಳು.
ಏ, ನೋಡಿದೆಯಾ ಮಾವ ಈ ಬಡಜೋಗಿಗಳ ಚೆಲ್ಲಾಟವನ್ನ? ಆ ಪತ್ನಿಯನ್ನು ಬಿಡಿಸಿಕೊಳ್ಳಲು ಯೋಗ್ಯತೆಯನ್ನು ಕಳೆದುಕೊಂಡ. ಏ!